ಒಂದು ಇಷ್ಟ ಮೇವು ತಂದು ಉಗಿದ್ರೆ ಹಿಂಡುದಿಲ್ಲ, ಸತ್ತ ಹೋಕ್ಕೈತಿ ಅದ. ಇಷ್ಟ ಮೇವು ತಂದಿಂದ್ರ ಹರೆ ಹೊತ್ತೊಂದು ಹೊರಿ, ಮಧ್ಯಾಹ್ನ ಒಂದು ಹೊರಿ, ಸಂಜೆಗೆ ಒಂದು ಹೊರಿ, ಹಿಂಗೆ 3 ಹೊರಿ ಮೇವು ತಂದಾಗ 4 ಲೀಟ್ರ್ ಹಿಂಡ್ದೈತೆ. ಮತ್ತು ಅದು 40 ರೂಪಾಯಿ ಆದ್ರೆ 400 ರೂಪಾಯಿ ಆಯ್ತು. ಅದಕ್ಕೆ ಹಿಂಡಿ ಅದಕ್ಕೆಲ್ಲ ಬಂಡವಾಳ ಕೂಡಿ ಅದು 10 ರೂಪಾಯಿ ಕೂಡ ಹಜಾರ ಪಗಾರ ಬೀಳುದಿಲ್ಲ ನಮಗೆ. ಆ ಉದ್ದೇಶಕ್ಕಾಗಿ ಮುಖ್ಯಮಂತ್ರಿಯವ್ರಿಗೆ ಒಂದು 100 ರೂಪಾಯಿಗೆ ಲೀಟ್ರ್ ಹಾಲು ಆಗ್ಬೇಕಂದಾಗ ಮತ್ತೆ 2 ರೂಪಾಯಿ ಅಷ್ಟೇ ಏರ್ಸ್ಯಾರ ಅವರು ಪುಣ್ಯಾತ್ಮರು. ಇವೆಲ್ಲ ಹಲವಾರು ವಿಚಾರಗಳು ಇವತ್ತು ನಮ್ಮದು ನಾವು ಭಾಳ ಚಿಂತೆ ಮಾಡ್ಬೇಕಾಗೈತೆ. ಇನ್ನು ಮುಂದೆ ನೀವು ಇನ್ನೊಬ್ರದ್ದು ಮಾತಾಡೋದು ಬಿಡ್ರಿ. ಈ ಹುಡುಗರೆಲ್ಲ ನಮ್ಮ ಫೇಸ್ಬುಕ್ಕ ವಾಟ್ಸಪ್ಪ ಇದ್ದವ್ರ ಹೊಲದಾಗ ಕಳಿಗೆ ಹಿರಿದು, ಕಸ ತೆಗೆದು, ಕಳೆ ಕೀಳುದು, ಅಲ್ಲೇನು ನಮ್ಮ ತಾಯಂದಿರು ದುಡಿತಾರೋ ತಾವು ದುಡಿತೀರಿ, ನಾವು ದನ ಹಿಂಡುದು, ದನಕ್ಕೆ ಮೇವು ತಂದು ಉಗಿದು, ಇಂಥವೆಲ್ಲ ವಾಟ್ಸಪ್ದಾಗ ಹಾಕ್ರಿ. ಯಾರ್ಯಾರೋ ತುಡುಗರದ ವಾಟ್ಸಪ್ದಾಗ ಹಾಕಿ ಜಗತ್ತು ನೋಡುವಂಗೆ ಮಾಡಬೇಡ್ರಿ. ನೀವು ಈ ಭೂಮಿ ಇವಳಗೆ ರಕ್ತ ಬೆವರ ಸುರಿಸಿ ನಾಡಿಗೆ ಅನ್ನ ಹಾಕತ್ರಿ, ಅದನ್ನು ಅವ್ರು ನೋಡ್ಬೇಕ. ಅವ್ರಿಗೆ ಗೊತ್ತಿಲ್ಲದ ಕಬ್ಬ ಇದು ಬೆಲ್ಲ ಹಿಂಗ ಬರ್ತತಿ, ಸಕ್ಕರೆ ಹಿಂಗ ಬರ್ತತಿ, ಮೆಕ್ಕೆಜೋಳ ಹಂಗ ಬರ್ತತಿ, ಅವ್ರು ಹಂಗ ತಿಳ್ಕೊಂಡ್ಬಿಟ್ಟಾರ. ಅವ್ರಿಗೆ ಗೊತ್ತಿಲ್ಲ ಇದಕ್ಕೆ ಇಷ್ಟೆಲ್ಲ ತ್ರಾಸಾಗಿ ಅದನ್ನು ಕೂಸಿನಾಗ ಜಪಾನ್ ಮಾಡಿ ಅದನ್ನು ಕಾಳು ಮಾಡಿ ರಾಶಿ ಮಾಡಿ ನಾಡಿನ ಜನರಿಗೆ ಅನ್ನ ಹಾಕ್ತು ಅನ್ನುವಂಥ ಕಲ್ಪನಾ ಅವ್ರಿಗಿಲ್ಲ. ಆ ಕಲ್ಪನಾ ಬರ್ಬೇಕಂದ್ರ ನಾವು ಬಹುಸಂಖ್ಯಾತರದು ಈ ದೇಶದಾಗ ಭೂಮಿ ಒಳಗೆ ಹೆಚ್ಚದು, ಜನಸಂಖ್ಯೆ ಒಳಗೆ ಹೆಚ್ಚದು ರೀ, ಮತದಾನ ಒಳಗೆ ಹೆಚ್ಚದು. ಅಮ್ಮಾಜಿ ಅರ್ಧ ಗಂಟೆಗೊಬ್ಬ ಈ ದೇಶದಾಗ ರೈತ ಆತ್ಮಹತ್ಯೆ ಮಾಡ್ಕೋತಾನ, ಬೇರೆ ಯಾವುದೋ ಕುಟುಂಬ ಸಾಯ್ತಾ ಇಲ್ಲ. ಅಂದಾನಿ ವಿಜಯ್ ಮಲ್ಯನಂತವ್ರು ಯಾರೂ ಸಾಯ್ತಾ ಇಲ್ಲ. ಯಾ ಕಾರ್ಖಾನೆ ಮಾಲೀಕರು ಸತ್ತಿಲ್ಲ. ನಾವ ನಾಡಿಗೆ ಎಲ್ಲತ್ರೊಳಗೆ ಹೆಚ್ಚಿದ್ದ ಈ ಕಾರ್ಯಾಂಗ ಮತ್ತು ನ್ಯಾಯಾಂಗ ಶಾಸಕಾಂಗ ಈ ಸ್ವತಂತ್ರ ಸಿಕ್ಕ ಮೇಲೂ 79 ವರ್ಷ ಆತ್ ಇವತ್ತಿನವ್ರಿಗೆ ಅರ್ಧ ಗಂಟೆಗೆ ಒಬ್ಬ ನಮ್ಮ ಅಂತಮ್ ಸಾಯ್ತಾನ. ಯಾಕೆ ಸಾಯ್ತಾನೋ? ತನ್ನ ಕುಟುಂಬನ ಬದುಸಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ. ಬೆಳೆದಂಥ ಬೆಳೆ ಬೆಲೆ ಇಲ್ಲ. ಅದಕ್ಕಾಗಿ ಇವೆಲ್ಲ ವಿಚಾರ ಮಾಡ್ರಿ. ನಿಮ್ಮ ಬಾಳೆ ಬದಲ ಯಾ ಸಿದ್ದರಾಮಯ್ಯನ ಏನು ಮಾಡೋದಿಲ್ಲ, ನರೇಂದ್ರ ಮೋದಿನೂ ಮಾಡೋದಿಲ್ಲ, ಕುಮಾರಸ್ವಾಮಿನೂ ಮಾಡೋದಿಲ್ಲ, ಈ 224 ಮಂದಿ ಉದ್ಧಾರ ಮಾಡೋದಿಲ್ಲ. ನಿಮ್ಮ ಬಾಳೆಯನ್ನ ನಮ್ಮ ಬದುಕು ಹಾಳಾಗತ್ತತಿ, ನಮ್ಮ ಕುಟುಂಬ ಬೀದಿಗೆ ಬರತ್ತಾವು. ಇನ್ನು ಮುಂದೆ ನಾವು ಎಲ್ಲ ನಾಡಿನ ನನ್ನ ಎಲ್ಲ ರೈತ ದೇವರುಗಳು, ರೈತ ತಾಯಂದಿರ ದೇವರುಗಳು, ನಾವು ಒಕ್ಕಟ್ಟಾಗಿ ಕೋಟ್ಯಾಂತರ ಜನ ಏನಾದ್ರು ಬೀದಿಗೆ ಬಂದ್ರೆ ಮಾತ್ರ ನಮ್ಮ ಕುಟುಂಬಗಳು ರಕ್ಷಣೆ ಆಕ್ಕಾವ ಅಂತ ಹೇಳಿ ನಮಗೆ ಮಾತಾಡ್ಲಿಕ್ಕೆ 2 ನಿಮಿಷ ಅಂದ್ರೆ ಆದರೂ ಅದ ರೈತ ಸಂಘ ಅಂದ್ರೆ ಅಜ್ಜರ ಆಶೀರ್ವಾದ ಅಂದ್ರೆ ಹಂಗೆ ಬರೋದು ಬರೋದು ಅದು ಒಳಗೆ ಇರ್ತೈತಿ. ಅದಕ್ಕಾಗಿ ತಾವೆಲ್ಲ ಒಕ್ಕಟ್ಟಾಗ್ರಿ.